ಮಯಗೊಳಿಸಿಕೊಳ್ಳುವಂಥ ಸತ್ಸಂಗ ಆದಿಯಾಗಿ ಪವಿತ್ರ ಕಾರ್ಯಕ್ರಮಗಳನ್ನು ಏರ್ಪಡಿಸಿರ್ತಕ್ಕಂಥದ್ದು. ಅದಕ್ಕೆ ನಾವು ಸದ್ಗುರು ಸಿದ್ಧಾರೂಢ ಅಪ್ಪಂಗಲವರ ಈ ಜನ್ಮ ಜಯಂತ್ಯೋತ್ಸವ ಶ್ರೀ ರಾಮನವಮಿಯ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಆಚರಿಸುವ ಪೂರ್ವದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತವೆಂಬುವ ಪರಮ ಪವಿತ್ರವಾದ ಸದ್ಗ್ರಂಥ ಇದು. ಇದು ಯಾರು ಸದ್ಭಾವದಿಂದ ಪಾರಾಯಣ ನಡೆಸ್ತಾರೋ, ಶ್ರವಣ ಮಾಡ್ತಾರೋ, ಮನನವನ್ನು ನಡೆಸ್ತಾರೋ, ಅಂತಃಕರಣದಲ್ಲಿ ಅಂತಃಕರಣ ಶುದ್ಧವಿದ್ದಾಗ ಅಂತ ಪವಿತ್ರ ಕಾರ್ಯವನ್ನು ನಡೆಸ್ತಾರೋ ಅವರ ಜನ್ಮವೇ ಸಾರ್ಥಕತೆ ಎನ್ನುವಂತಕ್ಕಂಥ ಸುಜ್ಞಾನ ಅನುಭವ ಪೂರಿತವಾದ ಸದ್ಗುರು ಸಿದ್ಧಾರೂಢ ಅಪ್ಪಂಗಲವರ ವಿಚಾರಧಾರೆ ವಚನ ಸುಧೆ ಸದ್ಗ್ರಂಥದಲ್ಲಿ. ಸದ್ಗ್ರಂಥದ ಬಗ್ಗೆ ವರ್ಣಿಸಲಿಕ್ಕೆ ಹೋದರೆ ಸಾವಿರ ನಾಲಿಗೆಗಳುಳ್ಳ ಆದಿಶೇಷನೇ ಮೌನವಾಗ್ಯಾನ, ವೇದಗಳೇ ಮೌನವಾಗ್ಯಾವ. ಇನ್ನು ಒಂದು ಜೀವಿಯನ್ನು ಉಳ್ಳಂಥ ನಾವು ಆ ಮಹಾಗ್ರಂಥದ ಬಗ್ಗೆ, ಸದ್ಗುರು ಸಿದ್ಧಾರೂಢರ ಬಗ್ಗೆ ವರ್ಣಿಸಲು ಜನ್ಮವೆಲ್ಲ ನಿಯೋಜಿಸಿದರು ಅಲ್ಪವೇ ಸರಿ ಅಂತೇಳಿ ಭಾವ. ಅಂತ ಪರಮ ಪವಿತ್ರ ಗ್ರಂಥವನ್ನ ಇಂದು ಕ್ಷೇತ್ರದಲ್ಲಿ ಸದ್ಗುರುಗಳ ತೊಟ್ಟಿಲೋತ್ಸವವನ್ನು ಆಚರಿಸುವ ಪೂರ್ವದಲ್ಲಿ ಇಂದೂ ಸೇರಿದಂತೆ 7 ದಿನಗಳ ಪರ್ಯಂತು ಸಪ್ತಾಹ ರೂಪದಲ್ಲಿ ಪ್ರತಿದಿನ 8 ಅಧ್ಯಾಯಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಭಕ್ತರು ತಮ್ಮನ್ನು ತಾವೇ ನಿಯೋಜಿಸಿಕೊಂಡು ಅತ್ಯಂತ ಶುದ್ಧ ಭಾವದಿಂದ ಪಾರಾಯಣ ಮಾಡುತ್ತಾ, ಸುವಿಚಾರವನ್ನು ಶ್ರವಣ ಮಾಡುತ್ತಾ, ಶ್ರವಣಗೈದಂಥ ಸುವಿಚಾರವನ್ನು ಮನನಕ್ಕ ಇಟ್ಟು ಶ್ರವಣ ಮನನದ ಬಲದಿಂದ ಪವಿತ್ರಾತ್ಮರಾಗಲಿಕ್ಕೆ ಸಚ್ಚಿಂತನೆಯನ್ನು ಗೈದಿರ್ತಕ್ಕಂಥ ಸುವಿಚಾರ ಇದು. ಹಾಗೆ ಇಂದೂ ಸಹ ಅಂತಿಮ ದಿನದ 8 ಅಧ್ಯಾಯಗಳನ್ನು ಪಾರಾಯಣ ನಡೆಸಿರ್ತಕ್ಕಂಥವರಿದ್ದಾರೆ. ಹಾಗೆ ಕ್ಷೇತ್ರದಲ್ಲಿ ಅನೇಕ ಅನೇಕ ಸದ್ಭಾವದಿಂದ ಕ್ಷೇತ್ರದ ಸೇವೆಯನ್ನು ನಡೆಸಿರ್ತಕ್ಕಂಥ ಶ್ರೀ ಕ್ಷೇತ್ರದ ಸಜ್ಜನ ಬಂಧುಗಳಿಗೆ, ಗುರು ಬಂಧುಗಳಿಗೆ, ಹಾಗೆ ಈ ಪವಿತ್ರವಾದ ಸುಸಂದರ್ಭ ಪರಿಚಯಿಸಿದ್ದಾರೆ. ಅದಕ್ಕೆ ಅನೇಕ ಅನೇಕ ಲಕ್ಷಾಂತರ ಕೋಟ್ಯಾವಧಿ ಮಂದಿಗೆ ಸಿದ್ಧಾರೂಢರೆಂಬ ಪವಿತ್ರವಾದ ಅವತಾರ ಪುರುಷರು ದೊರೆಯಲಿಕ್ಕೆ ಕಾರಣ. ಮತ್ತೇನು, ನಮಗೂ ಇಂದು ಈ ಪುಣ್ಯದ ದಿನ ಸಿದ್ಧಾರೂಢರ ಜನ್ಮ ಜಯಂತ್ಯೋತ್ಸವ, ತೊಟ್ಟಿಲೋತ್ಸವ, ಅವರ ಪುರಾಣ ಪುಣ್ಯಮಯವಾಗಿರ್ತಕ್ಕಂಥ ಕಥಾಮೃತದ ಪಾರಾಯಣ, ಸಜ್ಜನರಾಗ್ತಕ್ಕಂಥ ಇಚ್ಛೆ, ಸದ್ಗುಣಶೀಲರಾಗ್ತಕ್ಕಂಥ ಭಾವ, ಭಾವದೊಳಗ ಅತ್ಯಂತ ಪ್ರೇಮ, ಗುರುವಿನ ಮ್ಯಾಲಿ ಭಕ್ತಿ ಹೊಂದಲಿಕ್ಕೆ ಸಕಾರಣ ಆಗಿದ್ದೇ ಸದ್ಗುರು ಸಿದ್ಧಾರೂಢರ ಪವಿತ್ರವಾದ ಸುಜ್ಞಾನ ಬುದ್ಧಿ.